ಸ್ನೇಹಿತರೆ ಹಾಗೂ 9ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 9ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 6 ಅಂಗಾಂಶಗಳು ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಮಧ್ಯದ ಮತ್ತು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ ಮೂಲಕ ಎಲ್ಲ ವಿಡಿಯೋಗಳು ಇರ್ತಕ್ಕಂಥದ್ದು. ಈಗ ಅಧ್ಯಾಯ 6 ಅಂಗಾಂಶಗಳು ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸದ ಮಧ್ಯದ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಪಠ್ಯಪೂರಕ ಪ್ರಶ್ನೆಗಳು ಅಂದರೆ ಅಭ್ಯಾಸದ ಮಧ್ಯದಲ್ಲಿರುವ ಪ್ರಶ್ನಾವಳಿಗಳು. ಮೊದಲನೇ ಪ್ರಶ್ನೆ, ಅಂಗಾಂಶ ಎಂದರೇನು? ಅಂಗಾಂಶ ಎಂದರೇನು? ಸರಿ ಉತ್ತರ, ಒಂದೇ ರೀತಿಯ ರಚನೆ ಮತ್ತು ನಿರ್ದಿಷ್ಟ ಕಾರ್ಯನಿರ್ವಹಿಸಲು ಒಟ್ಟಿಗೆ ಸೇರಿರ್ತಕ್ಕಂಥ ಜೀವಕೋಶಗಳ ಗುಂಪನ್ನು ಅಂಗಾಂಶ ಅಂತ ಕರೆಯಲಾಗ್ತದೆ. ಅಂದ್ರೆ ರಚನೆಗಳು ನೋಡೋಕೆ ಒಂದೇ ಇರ್ತಾವೆ, ಆದರೆ ಒಂದು ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಜೀವಕೋಶ ಒಟ್ಟಾಗಿ ಕೂಡಿ ಕೆಲಸವನ್ನು ಮಾಡ್ತಾವು, ಅದಕ್ಕೆ ಅಂಗಾಂಶ ಅಂತ ಕರೆಯಲಾಗ್ತದೆ. ಎರಡನೇ ಪ್ರಶ್ನೆ, ಬಹುಕೋಶೀಯ ಜೀವಿಗಳಲ್ಲಿ ಅಂಗಾಂಶಗಳ ಉಪಯುಕ್ತತೆ ಏನು? ಬಹುಕೋಶೀಯ ಜೀವಿಗಳಲ್ಲಿ ನಿರ್ದಿಷ್ಟ ಕಾರ್ಯನಿರ್ವಹಿಸಲು ಅಂಗಗಳು ಮತ್ತು ಅಂಗವ್ಯೂಹಗಳ ವ್ಯವಸ್ಥೆ ಅವಶ್ಯಕವಾಗಿದೆ. ಈ ಘಟಕಗಳ ಮೂಲಭೂತ ರಚನೆಗಳಿಗಾಗಿ ಕಾರ್ಯನಿರ್ವಹಿಸಲು ಅಂಗಾಂಶಗಳು ಉಪಯುಕ್ತವಾಗಿವು. ಎರಡನೇ ಪ್ರಶ್ನೆ. ಮೂರನೇ ಪ್ರಶ್ನೆ, ಸರಳ ಅಂಗಾಂಶದ ವಿಧಗಳನ್ನು ಹೆಸರಿಸಿ. ಸರಳ ಅಂಗಾಂಶಗಳಲ್ಲಿ ಪ್ರಮುಖವಾಗಿ ಮೂರು ವಿಧಗಳು: 1 ಪೆರಂಕೈಮ್, 2 ಕೋಲಂಕೈಮ್, 3 ಸ್ಕ್ಲೀರಂಕೈಮ್. ನಾಲ್ಕನೇ ಪ್ರಶ್ನೆ, ತುದಿ ವರ್ಧನ ಅಂಗಾಂಶ ಎಲ್ಲಿ ಕಂಡುಬರುತ್ತದೆ? ತುದಿ ವರ್ಧನ ಅಂಗಾಂಶ ಎಲ್ಲಿ ಕಂಡುಬರ್ತದೆ? ತುದಿ ವರ್ಧನ ಅಂಗಾಂಶವು ಸಸ್ಯದ ಕಾಂಡದ ತುದಿಯಲ್ಲಿ, ಬೇರಿನ ತುದಿಯಲ್ಲಿ ಕಂಡುಬರ್ತದೆ. ಐದನೇ ಪ್ರಶ್ನೆ, ತೆಂಗಿನಕಾಯಿಯ ಸಿಪ್ಪೆಯು ಯಾವ ಅಂಗಾಂಶದಿಂದ ಉಂಟಾಗಿದೆ? ತೆಂಗಿನಕಾಯಿಯ ಸಿಪ್ಪೆಯು ಯಾವ ಅಂಗಾಂಶದಿಂದ ಉಂಟಾಗಿದೆ? ತೆಂಗಿನಕಾಯಿಯ ಸಿಪ್ಪೆಯು ಸ್ಕ್ಲೀರಂಕೈಮ್ ಅಂಗಾಂಶದಿಂದ ಉಂಟಾಗಿದೆ. ಫ್ಲೋಯಂನ ಘಟಕಗಳು ಯಾವುವು? ಫ್ಲೋಯಂ ಅಂಗಾಂಶದ ಘಟಕಗಳು ಜಡಿ ನಳಿಕೆ, ಸಂಗಾತಿ ಜೀವಕೋಶಗಳು, ಫ್ಲೋಯಂ ಪೇರಂಕೈಮ, ಫ್ಲೋಯಂ ನಾರು. ನಮ್ಮ ದೇಹದ ಚಲನೆಗಳಿಗೆ ಕಾರಣವಾಗುವ ಅಂಗಾಂಶವನ್ನು ಹೆಸರಿಸಿ. ನಮ್ಮ ದೇಹದ ಚಲನೆಗಳಿಗೆ ಕಾರಣವಾಗುವ ಅಂಗಾಂಶಗಳು ಸ್ನಾಯು ಅಂಗಾಂಶ.
ಎಂಟನೇ ಪ್ರಶ್ನೆ, ಒಂದು ನರಕೋಶವು ಹೇಗೆ ಕಾಣುತ್ತದೆ? ಒಂದು ನರಕೋಶವು ಹೇಗೆ ಕಾಣುತ್ತದೆ? ಒಂದು ನರಕೋಶ ಅಥವಾ ನ್ಯೂರಾನ್ ಕೋಶಕಾಯವನ್ನು ಹೊಂದಿದ್ದು ಅದರೊಳಗೆ ನ್ಯೂಕ್ಲಿಯಸ್ ಮತ್ತು ಸೈಟೋಪ್ಲಾಸಮ್ ಇರ್ತದೆ. ಕೋಶಕಾಯದಿಂದ ಉದ್ದನೆಯ ಕೂದಲಿನಂತಹ ರಚನೆಗಳು ಹೊರಡ್ತಾವು. ಸಾಮಾನ್ಯವಾಗಿ ಪ್ರತಿ ನ್ಯೂರಾನ್ ಆಕ್ಸಾನ್ ಎಂದು ಕರೆಯಲ್ಪಡ್ತಕ್ಕಂಥ ಉದ್ದನೆಯ ರಚನೆಯನ್ನು ಹೊಂದಿರ್ತವು ಮತ್ತು ಅನೇಕ ಸಣ್ಣ ಸಣ್ಣ ಶಾಖೆಗಳಂತಹ ಭಾಗವನ್ನು ಹೊಂದಿರ್ತವೆ. ಇವುಗಳನ್ನು ಡೆಂಡ್ರೈಟ್ಸ್ಗಳು ಅಂತ ಕರೀತಾರೆ. ಹೃದಯ ಸ್ನಾಯುಗಳ ಮೂರು ಲಕ್ಷಣಗಳನ್ನು ತಿಳಿಸಿ. ಹೃದಯದ ಸ್ನಾಯುಗಳ ಮೂರು ಲಕ್ಷಣಗಳು: ಕೊಳವೆ ಆಕಾರದ ರಚನೆ ಹೊಂದಿದ್ದು ಶಾಖೆಗಳಾಗಿ ಒಡೆತವು. ಒಂದೇ ಒಂದು ಕೋಶಕೇಂದ್ರ ನ್ಯೂಕ್ಲಿಯಸ್ ಅನ್ನು ಹೊಂದಿರ್ತದೆ. ಹೃದಯದ ಸ್ನಾಯುಗಳು ಅತ್ಯಂತ ಲಯಬದ್ಧವಾದ ಸಂಕೋಚನ ಮತ್ತು ವಿಕಸನಗಳನ್ನು ತೋರ್ಪಡಿಸ್ತವು. ಇವು ಅನೈಚ್ಛಿಕವಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಆಯಾಸಗೊಳ್ಳುವುದಿಲ್ಲ. ಇವೆಲ್ಲ ಹೃದಯ ಸ್ನಾಯುಗಳ ಪ್ರಮುಖ ಲಕ್ಷಣಗಳು. 10ನೇ ಪ್ರಶ್ನೆ, ಏರಿಯೋಲಾರ್ ಅಂಗಾಂಶದ ಕಾರ್ಯಗಳೇನು? ಏರಿಯೋಲಾರ್ ಅಂಗಾಂಶದ ಕಾರ್ಯಗಳೇನು? ಏರಿಯೋಲಾರ್ ಅಂಗಾಂಶದ ಕಾರ್ಯಗಳು: ಇದು ಅಂಗಗಳ ಒಳಗಿರುವ ಖಾಲಿ ಅವಕಾಶವನ್ನು ಭರ್ತಿ ಮಾಡ್ತದೆ. ದೇಹದ ಒಳಗಿನ ಅಂಗಗಳ ಆಧಾರವನ್ನು ನೀಡ್ತದೆ. ಅಂಗಾಂಶಗಳ ದುರಸ್ತಿಗೆ ಸಹಾಯವನ್ನು ಮಾಡ್ತದೆ. ಇನ್ನು ಮುಂದೆ ಅಭ್ಯಾಸದ ಕೊನೆಯಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಅಂಗಾಂಶ ಪದಕ್ಕೆ ನಿರೂಪಣೆ ಕೊಡಿ. ಅಂಗಾಂಶ ಪದಕ್ಕೆ ನಿರೂಪಣೆಯನ್ನು ಕೊಡಿ. ಒಂದೇ ರೀತಿಯ ರಚನೆ ಮತ್ತು ನಿರ್ದಿಷ್ಟ ಕಾರ್ಯನಿರ್ವಹಿಸಲು ಒಟ್ಟಿಗೆ ಸೇರ್ತಕ್ಕಂಥ ಜೀವಕೋಶ ಗುಂಪನ್ನು ಅಂಗಾಂಶ ಅಂತ ಕರೆಯಲಾಗ್ತದೆ. ಮುಂದಿನ ಪ್ರಶ್ನೆ, ಎಷ್ಟು ವಿಧದ ಘಟಕಗಳು ಕೂಡಿ ಝೈಲಮ್ ಅಂಗಾಂಶವನ್ನು ರೂಪಿಸ್ತವೆ? ಅವುಗಳನ್ನು ಹೆಸರಿಸಿ. ನಾಲ್ಕು ವಿಧದ ಘಟಕಗಳು ಕೂಡಿ ಝೈಲಮ್ ಅಂಗಾಂಶಗಳನ್ನು ರೂಪಿಸ್ತಾವು. ಅವುಗಳು ಯಾವಂದ್ರೆ ಟ್ರಕಿಡ್ಗಳು, ನಾಳಗಳು, ಝೈಲಮ್ ಪೆರಂಕೈಮ್, ಝೈಲಮ್ ನಾರು. ಮೂರನೇ ಪ್ರಶ್ನೆ, ಸಸ್ಯಗಳಲ್ಲಿನ ಸರಳ ಶಾಶ್ವತ ಅಂಗಾಂಶ ಸಂಕೀರ್ಣ ಶಾಶ್ವತ ಅಂಗಾಂಶಕ್ಕಿಂತ ಹೇಗೆ ಭಿನ್ನವಾಗಿರ್ತದೆ? ಸರಳ ಶಾಶ್ವತ ಅಂಗಾಂಶಗಳು ಸಂಕೀರ್ಣ ಶಾಶ್ವತ ಅಂಗಾಂಶಕ್ಕಿಂತ ಭಿನ್ನವಾಗಿರ್ತದೆ. ಯಾಕಂದರೆ ಈ ಅಂಗಾಂಶ ಸರಳ ಶಾಶ್ವತ ಅಂಗಾಂಶದಲ್ಲಿರುವ ಜೀವಕೋಶಗಳು ಒಂದೇ ಬಗೆಯಾಗಿದ್ದು ನಿರ್ದಿಷ್ಟ ಕಾರ್ಯನಿರ್ವಹಿಸ್ತವೆ. ಆದರೆ ಸಂಕೀರ್ಣ ಶಾಶ್ವತ ಅಂಗಾಂಶಗಳು ಜೀವಕೋಶಗಳು ವಿಭಿನ್ನ ರಚನೆಯನ್ನು ಹೊಂದಿರ್ತವೆ. ಪೇರಂಕೈಮ್, ಕೋಲಂಕೈಮ್, ಸ್ಕ್ಲೀರಂಕೈಮ್ ಅಂಗಾಂಶಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ಕೋಶ ಭಿತ್ತಿ ಆಧಾರದ ಮೇಲೆ ಪಟ್ಟಿ ಮಾಡಿರಿ.
ಪೇರಂಕೈಮ್ ಅಂಗಾಂಶದಲ್ಲಿ ಕೋಶಭಿತ್ತಿ ಅತ್ಯಂತ ತೆಳುವಾಗಿದ್ದು, ಕೋಲಂಕೈಮ್ ಅಂಗಾಂಶದಲ್ಲಿ ಕೋಶಭಿತ್ತಿಯ ಮೂಲೆಗಳಲ್ಲಿ ದಪ್ಪವಾಗಿರ್ತದೆ. ಸ್ಕ್ಲೀರಂಕೈಮ್ ಅಂಗಾಂಶದಲ್ಲಿ ಕೋಶಭಿತ್ತಿ ಅತ್ಯಂತ ದಪ್ಪನಾಗಿರ್ತದೆ. ಐದನೇ ಪ್ರಶ್ನೆ, ಪತ್ರರಂಧ್ರಗಳ ಕಾರ್ಯಗಳೇನು? ಪತ್ರರಂಧ್ರಗಳು ಅನಿಲಗಳ ವಿನಿಮಯ ಮತ್ತು ಹಾಗೂ ಬಾಷ್ಪ ವಿಸರ್ಜನೆ ನಿಯಂತ್ರಣ ಮಾಡ್ತಾವು. ಇನ್ನು ಮೂರನೇ ಪ್ರಶ್ನೆ, ಆರನೇ ಪ್ರಶ್ನೆ, ಮೂರು ವಿಧದ ಸ್ನಾಯುತಂತುಗಳ ನಡುವಿನ ವ್ಯತ್ಯಾಸಗಳನ್ನು ಚಿತ್ರದ ಮೂಲಕ ತೋರಿಸಿ. ಇಲ್ಲಿ ಮೂರು ರೀತಿಯ ಸ್ನಾಯುತಂತುಗಳು ಅಂದಾಗ ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯುಗಳು, ಹೃದಯದ ಸ್ನಾಯುಗಳು. ಇಲ್ಲಿ ಸ್ನಾಯುತಂತುಗಳು ಭಾಳಷ್ಟು ಚಿಕ್ಕದಾಗಿರ್ತಕ್ಕಂಥದ್ದು, ತೆಳುವಾಗಿರ್ತಕ್ಕಂಥದ್ದು, ಆಮೇಲೆ ಉದ್ದವಾಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಆಮೇಲೆ ಹೃದಯ ಸ್ನಾಯುಗಳಲ್ಲಿ ಅವು ಸಹ ನೀಳವಾಗಿರ್ತಕ್ಕಂಥದ್ದು ಕಂಡು ಬರ್ತದೆ. ಪಟ್ಟೆ ಸಹಿತ ಸ್ನಾಯುಗಳಲ್ಲಿ ಅದರ ಮೇಲ್ಭಾಗದ ರಚನೆಯಲ್ಲಿ ಅಡ್ಡ ಪಟ್ಟೆಗಳು ಕಂಡು ಬರ್ತಾವು. ಪಟ್ಟೆರಹಿತ ಸ್ನಾಯುಗಳು ಅಡ್ಡ ಪಟ್ಟೆಗಳು ಕಂಡು ಬರಲ್ಲ. ಆಮೇಲೆ ಹೃದಯ ಸ್ನಾಯುಗಳಲ್ಲಿ ಸಹ ಅಡ್ಡ ಪಟ್ಟೆಗಳು ಕಂಡು ಬರ್ತವೆ. ಆಮೇಲೆ ಇಲ್ಲಿ ಕವಲೊಡೆದ ರಚನೆಗಳು ಇರಲ್ಲ. ಇಲ್ಲಿ ಕವಲೊಡೆದ ರಚನೆಗಳು ಪಟ್ಟೆರಹಿತ ಸ್ನಾಯುಗಳು, ಹೃದಯ ಸ್ನಾಯುಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಆಮೇಲೆ ಇಲ್ಲಿ ಕೋಶ ಕೇಂದ್ರವನ್ನು ಹೊಂದಿರ್ತದೆ. ಏನಿರ್ತದೆ ಕೋಶ. ಆಮೇಲೆ ಇದರ ಮೇಲ್ಭಾಗದ ಕದಿರಿನ ರಚನೆ ಇರಲ್ಲ, ಅದರ ಮೇಲ್ಭಾಗದಲ್ಲಿ ಕದಿರಿನ ರಚನೆಗಳು ಕಂಡು ಬರ್ತಕ್ಕಂಥದ್ದು. ಹೃದಯ ಸ್ನಾಯುಗಳ ನಿರ್ದಿಷ್ಟ ಕಾರ್ಯವೇನು? ಹೃದಯ ಸ್ನಾಯುಗಳು ನಿರಂತರ ಲಯಬದ್ಧವಾದ ಸಂಕೋಚನ ಮತ್ತು ವಿಕಸನಗಳಿಂದ ದೇಹದಲ್ಲಿ ರಕ್ತ ಪರಿಚಲನೆಗೆ ಸಹಾಯಕವಾಗಿವೆ. ಎಂಟನೇ ಪ್ರಶ್ನೆ, ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯುಗಳು ಮತ್ತು ಹೃದಯ ಸ್ನಾಯುಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ರಚನೆ ಮತ್ತು ನಮ್ಮ ದೇಹದಲ್ಲಿ ಅವುಗಳ ಸ್ಥಾನವನ್ನು ಆಧರಿಸಿ ಬರೆಯಿರಿ. ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯುಗಳು, ಹೃದಯ ಸ್ನಾಯುಗಳು. ಇವುದರ ಮೇಲ್ಭಾಗದಲ್ಲಿ ಪಟ್ಟೆಗಳ ರಚನೆಯನ್ನು ಹೊಂದಿದೆ. ಇದರ ಮೇಲ್ಭಾಗದಲ್ಲಿ ಪಟ್ಟೆ ಸಹಿತ ಸ್ನಾಯು ರಹಿತ ಸ್ನಾಯುಗಳಲ್ಲಿ ಮೇಲ್ಭಾಗದ ಪಟ್ಟೆಗಳನ್ನು ಹೊಂದಿರೋದಿಲ್ಲ. ಹೃದಯ ಸ್ನಾಯುಗಳಲ್ಲಿ ಅವು ಕೊಳವೆ ಆಕಾರದಲ್ಲಿ ಇರ್ತಾವು. ಆಮೇಲೆ ಪಟ್ಟೆ ಸಹಿತ ಸ್ನಾಯುಗಳಲ್ಲಿ ಸ್ನಾಯುಗಳು ನೀಳವಾಗಿರ್ತವು, ಕವಲುಗಳನ್ನು ಹೊಂದಿರುವುದಿಲ್ಲ. ಅದರ ಪಟ್ಟೆರಹಿತ ಸ್ನಾಯುಗಳಲ್ಲಿ ಕದಿರಿನ ಆಕಾರದ ರಚನೆ ಹೊಂದಿರ್ತವು, ಕವಲನ್ನು ಹೊಂದಿರುವುದಿಲ್ಲ. ಹೃದಯ ಸ್ನಾಯುಗಳು ಶಾಖೆಗಳು ನಡೀತಾವು ಮತ್ತು ಒಂದೇ ಒಂದು ನ್ಯೂಕ್ಲಿಯಸನ್ನು ಹೊಂದಿರ್ತವು. ಇನ್ನು ಪಟ್ಟೆ ಸಹಿತ ಸ್ನಾಯುಗಳಲ್ಲಿ ಬಂದಾಗ ಇಲ್ಲಿ ಅನೇಕ ನ್ಯೂಕ್ಲಿಯಸ್ಗಳು ಇರ್ತಾವು. ಪಟ್ಟೆರಹಿತ ಸ್ನಾಯುಗಳಲ್ಲಿ ಒಂದೇ ನ್ಯೂಕ್ಲಿಯಸ್ ಇರ್ತದೆ.
ಇನ್ನು ಪಟ್ಟೆ ಸಹಿತ ಸ್ನಾಯುಗಳು ಉದಾಹರಣೆ ಕೈ ಕಾಲುಗಳ ಸ್ನಾಯುಗಳು. ಪಟ್ಟೆರಹಿತ ಸ್ನಾಯುಗಳು ಅನ್ನನಾಳ, ಉಸಿರುನಾಳ, ಮೂತ್ರನಾಳ, ಕಣ್ಣುಪಾಪೆ. ಆಮೇಲೆ ಹೃದಯ ಸ್ನಾಯುಗಳು ಹೃದಯದಲ್ಲಿ. ಆಮೇಲೆ ಇನ್ನೊಂದು ಏನಂದ್ರೆ ಪಟ್ಟೆ ಸಹಿತ ಸ್ನಾಯುಗಳು ಐಚ್ಛಿಕ ಸ್ನಾಯುಗಳು, ನಾವು ಹೇಳಿದಂಗೆ ಕೆಲಸ ಮಾಡ್ತಾವು. ಅದರ ಪಟ್ಟೆರಹಿತ ಸ್ನಾಯುಗಳು ಅನೈಚ್ಛಿಕ ಸ್ನಾಯುಗಳು. ಹೃದಯ ಸ್ನಾಯುಗಳು ಸಹ ಅನೈಚ್ಛಿಕ ಸ್ನಾಯುಗಳು. ಒಂದು ನರಕೋಶದ ಚಿತ್ರ ಬರೆದು ಭಾಗವನ್ನು ಗುರುತಿಸಿ. ನರಕೋಶದ ರಚನೆಯಲ್ಲಿ ಮಧ್ಯಭಾಗದಲ್ಲಿ ಒಂದು ನ್ಯೂಕ್ಲಿಯಸ್ ಇದ್ದು, ಆ ನ್ಯೂಕ್ಲಿಯಸ್ನಿಂದ ಕೋಶ ಕಾಯನ್ನು ಹೊಂದಿರ್ತದೆ. ನ್ಯೂಕ್ಲಿಯಸ್ನಿಂದ ಹೊರಚಾಚಿದ ಚಿಕ್ಕ ಚಿಕ್ಕ ರಚನೆಗಳಿಗೆ ಡೆಂಡ್ರೈಟ್ಸ್ ಅಂತ ಕರಿತಾವು. ಡೆಂಡ್ರೈಟ್ಸ್ನ ಅತ್ಯಂತ ಉದ್ದವಾದ ಶಾಖೆಯನ್ನು ಆಕ್ಸಾನ್ ಅಂತ ಕರೀತಾರೆ. ಇದರ ಮೇಲ್ಭಾಗದಲ್ಲಿ ಕೊಬ್ಬಿನ ಪದರದಿಂದ ರಚನೆ ಇರ್ತದೆ, ಅದಕ್ಕೆ ಮೈಲಿನ್ ಹೊದಿಕೆ ಅಂತ ಕರಿತಾವು. ಇನ್ನು ಆಕ್ಸಾನ್ನ ತುದಿ ಭಾಗದಲ್ಲಿ ನರ ತುದಿ ಇರ್ತದೆ. 10ನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ಹೆಸರಿಸಿ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ ಚಪ್ಪಟೆ ಅನುಲೇಪಕ ಅಂಗಾಂಶ. ಮನುಷ್ಯರಲ್ಲಿ ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸಿರುವ ಅಂಗಾಂಶ ಸ್ನಾಯುರಜ್ಜು. ಸಸ್ಯಗಳಲ್ಲಿ ಆಹಾರ ಸಾಗಿಸುವ ಅಂಗಾಂಶ ಫ್ಲೋಯಮ್. ನಮ್ಮ ದೇಹದಲ್ಲಿ ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ. ನಮ್ಮ ದೇಹದಲ್ಲಿ ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ ಅಡಿಪೋಸ್ ಅಂಗಾಂಶ. ದ್ರವ ಮಾತೃಕೆ ಹೊಂದಿರುವ ಸಂಯೋಜಕ ಅಂಗಾಂಶ ರಕ್ತ ಹಾಗೂ ದುಗ್ಧರಸ. ಮೆದುಳಿನಲ್ಲಿ ಕಂಡುಬರುವ ಅಂಗಾಂಶ ನರ ಅಂಗಾಂಶ. 11ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿರುವ ಅಂಗಾಂಶದ ವಿಧಗಳನ್ನು ಗುರುತಿಸಿ. ಚರ್ಮ, ಮರದ ತೊಗಟೆ, ಮೂಳೆ, ಮೂತ್ರನಾಳದ ಒಳಸ್ತರಿ ಆವರಿಸಿರುವ ಅಂಗಾಂಶ, ನಾಳಕುಚ್ಚಗಳು.
ಚರ್ಮದಲ್ಲಿ ಕಂಡುಬರ್ತಕ್ಕಂಥ ಅಂಗಾಂಶಗಳು ಅನುಲೇಪಕ ಅಂಗಾಂಶ, ಮರದ ತೊಗಟೆಯಲ್ಲಿ ಹೊರಧರ್ಮ ಅಂಗಾಂಶ, ಮೂಳೆಯಲ್ಲಿ ಸಂಯೋಜಕ ಅಂಗಾಂಶ, ಮೂತ್ರನಾಳದ ಒಳಸ್ತರಿಯಲ್ಲಿ ಆವರಿಸಿರುವ ಅಂಗಾಂಶ ಘನಾಕೃತಿ ಅನುಲೇಪಕ ಅಂಗಾಂಶ, ನಾಳಕುರ್ಚಿಯಲ್ಲಿ ವಾಹಕ ಅಂಗಾಂಶ ಯಾವಂದ್ರೆ ಜೈಲಮ್ ಮತ್ತು ಫ್ಲೋಯಮ್. ಪೇರಂಕೈಮ್ ಅಂಗಾಂಶ ಕಂಡುಬರುವ ಭಾಗಗಳನ್ನು ಹೆಸರಿಸಿ. ಪೇರಂಕೈಮ್ ಅಂಗಾಂಶ ಕಂಡುಬರುವ ಭಾಗಗಳು ಎಲೆಯ ಕಾಂಡಗಳು, ಎಲೆಗಳಲ್ಲಿರುವ ಮೀಸೋಫಿಲ್ ಹಣ್ಣುಗಳು, ಹೂವುಗಳು. ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಪಾತ್ರವೇನು? ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಪಾತ್ರ ಎಲೆಗಳಲ್ಲಿ ಕ್ಯುಟಿಕಲ್ ಎಂಬ ಮೇಣದಂತಹ ವಸ್ತುವನ್ನು ಸ್ರವಿಸುವುದರಿಂದ ಇದು ನೀರಿನ ನಷ್ಟದ ವಿರುದ್ಧ, ಯಾಂತ್ರಿಕ ಆಘಾತಗಳಿಂದ, ಪರೋಪಜೀವಿಯ ಶಿಲೀಂಧ್ರಗಳ ಆಕ್ರಮಣದಿಂದ ರಕ್ಷಣೆಯನ್ನು ಒದಗಿಸ್ತದೆ. ಎಲೆಗಳಲ್ಲಿ ಎಪಿಡರ್ಮಿಸ್ ಕೋಶಗಳು ಪತ್ರರಂಧ್ರಗಳಾಗಿ ಮಾರ್ಪಾಟು ಹೊಂದಿದ್ದು ಅನಿಲಗಳ ವಿನಿಮಯ ಹಾಗೂ ಬಾಷ್ಪ ವಿಸರ್ಜನೆಯನ್ನು ನಿಯಂತ್ರಣ ಮಾಡ್ತಾವು. ಇನ್ನು ಬೇರುಗಳಲ್ಲಿರ್ತಕ್ಕಂಥ ಎಪಿಡರ್ಮಿಸ್ ಕೋಶಗಳು ಬೇರು ರೋಮಗಳಾಗಿ ಮಾರ್ಪಾಟು ಹೊಂದು ನೀರು ಮತ್ತು ಲವಣಗಳನ್ನು ಹೀರಿಕೊಳ್ಳಲು ಸಹಾಯವನ್ನು ಮಾಡ್ತಾವು. ಇನ್ನು ಕೆಲವು ಮರುಭೂಮಿಯ ಸಸ್ಯಗಳಲ್ಲಿರ್ತಕ್ಕಂಥ ಎಪಿಡರ್ಮಿಸ್ನ ಹೊರಪದರು ಕ್ಯುಟಿಕಲ್ನಿಂದಾದ ದಪ್ಪ ಮೇಣದಂತಹ ಪದರನ್ನು ಹೊಂದಿದ್ದು ನೀರಿನ ನಷ್ಟವನ್ನು ತಡಿತಾವು. 14ನೇ ಪ್ರಶ್ನೆ, ತೊಗಟೆಯ ರಕ್ಷಣಾತ್ಮಕ ಅಂಗಾಂಶವಾಗಿ ಹೇಗೆ ಕಾರ್ಯನಿರ್ವಹಿಸ್ತದೆ? ತೊಗಟೆಯ ಪದರಗಳಲ್ಲಿ ಸೋಬ್ರಿನ್ ಎಂದು ಕರೆಯಲ್ಪಡ್ತಕ್ಕಂಥ ರಾಸಾಯನಿಕ ಇರ್ತದೆ. ಇದು ಕಾಂಡದೊಳಗೆ ಗಾಳಿ ಮತ್ತು ನೀರು ಪ್ರವೇಶಿಸದಂತೆ ತಡೀತದೆ. ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಶಾಶ್ವತ ಅಂಗಾಂಶಗಳಲ್ಲಿ ಎರಡು ವಿಧ: ಸರಳ ಶಾಶ್ವತ ಅಂಗಾಂಶ, ಸಂಕೀರ್ಣ ಶಾಶ್ವತ ಅಂಗಾಂಶ. ಸರಳ ಶಾಶ್ವತ ಅಂಗಾಂಶಗಳಲ್ಲಿ ಮೂರು ವಿಧ: ಪೇರಂಕೈಮ್, ಕೋಲಂಕೈಮ್, ಸ್ಕ್ಲೀರಂಕೈಮ್. ಸಂಕೀರ್ಣ ಶಾಶ್ವತ ಅಂಗಾಂಶದಲ್ಲಿ ಜೈಲಮ್ ಮತ್ತು ಫ್ಲೋಯಮ್ ಅಂತ ಬರ್ತದೆ. ಇಷ್ಟು ಅಂಗಾಂಶಗಳು ಘಟಕದಲ್ಲಿ ಬರ್ತಕ್ಕಂಥ ಮಧ್ಯದ ಮತ್ತು ಅಭ್ಯಾಸದ ಕೊನೆಯಲ್ಲಿ ಇರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to.